Chikkaballapur ದಲ್ಲಿ ಅಭಿವೃದ್ಧಿ ಅಂತಾರೆ, ಏನು ಅಭಿವೃದ್ಧಿ? DC ಆಫೀಸಿಂದ Chikkaballapura ವರೆಗೂ ರಸ್ತೆ ಇಲ್ಲ. 10 ವರ್ಷ ಅಧಿಕಾರ ಇದ್ರು ತಾನೆ, ಯಾಕೆ ಮಾಡಿಲ್ಲ? ಈ ಅವರ ಅಧಿಕಾರದಲ್ಲಿದ್ದಂಥ ಸಮಯದಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಇವತ್ತು ಬ್ಲಡ್ ಚೆಕಪ್ ಕೊಟ್ಟರೆ 3 ದಿನಕ್ಕೆ ರಿಪೋರ್ಟ್ಗಳು ಬರ್ತಿತ್ತು. ಇವತ್ತಿನ ದಿನ ಏನು ಪ್ರದೀಪ್ ಈಶ್ವರ್ ಅವರು ಅಧಿಕಾರಕ್ಕೆ ಬಂದಿದ ಮೇಲೆ ಬೆಳಗ್ಗೆ ರಿಪೋರ್ಟ್ ಕೊಟ್ಟರೆ ಸಂಜೆ ರಿಪೋರ್ಟ್ ಸಿಗ್ತಿದೆ.
ಹೌದು.
ಇದು ಬದಲಾವಣೆ ಅಲ್ವಾ? ಇದು ಅಭಿವೃದ್ಧಿ ಅಲ್ವಾ? Chikkaballapur ದಲ್ಲಿ ಸುಧಾಕರ್ ಅವರು ಸೋಲ್ತಾರೆ. ಮೊನ್ನೆ ಟಿವಿ ನೋಡ್ದಾಕಿದ್ರು, ಈ ಬಾರಿ ಅವ್ರದ್ದೇ ಯಾವುದಾದ್ರೂ ಒಂದು ಥಿಯೇಟರ್ ಇದ್ದರೆ ಥಿಯೇಟ್ರ್ ಹೊಡೆದಾಕ್ಬೋದು ಅಷ್ಟೇ, ಅಷ್ಟೇ ಇರುತ್ತೆ ಸರ್.
ಹ್ಮ್ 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 ಯಾಕೆ ಸುಧಾಕರ್ ಬೇಡ ಅಂತ?
ಸುಧಾಕರ್ ಬೇಡ ಅಂದರೆ ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಗೊತ್ತು. ಅದು ಯಾಕಂದ್ರೆ ಯಾಕೆ ಸುಧಾಕರ್ ಅವ್ರು ಬೇಡ ಅಂದರೆ ರಾಜ್ಯದ ಪ್ರತಿಯೊಂದು ಮನೆ ಮನೆ ಮನೆದವರು ಮಾತಾಡ್ತಾರೆ. ಯಾಕೆ ಬೇಡ? ಸೊ ಕೋವಿಡ್ ಸಂದರ್ಭದಲ್ಲಿ ಬೆಡ್ಗಳನ್ನ ಕೊಂಡ್ರು, ಸ್ಯಾನಿಟೈಸರ್ಗಳನ್ನ ಕೊಂಡ್ರು, ವೆಂಟಿಲೇಟರ್ಗಳನ್ನ ಕೊಂಡ್ರು. ಆ ವೆಂಟಿಲೇಟರ್ ದುಡ್ಡು ಎಲ್ಲಿ ಹೋಯ್ತು? ವೆಂಟಿಲೇಟರ್ ಕೊಂಡಿದ್ದು ಒಂದು ತಿಂಗಳಿಗೆ ವ್ಯಾಕ್ಸಿನೇಷನ್ ಬಂತು. ಅದು ಕೊಂಡಿದ್ದಿದ್ದು ಬಂಡವಾಳ ಎಲ್ಲೋಯ್ತು? 40% ಏನವರು ಒಂದು ಇದಿತ್ತು, 40% ಏನಿತ್ತು ಅವ್ರದ್ದು ಕಮಿಷನ್ ಏನಿತ್ತು, ಆ ಕಮಿಷನ್ನು ಎಲ್ಲರಿಗೂ ಅನ್ವಯಿಸುತ್ತೆ.
ಕಮಿಷನ್.
ಅದರಲ್ಲಿ ಮೇಜರಾಗಿ ಸುಧಾಕರ್ ಅವ್ರಿಗೆ ಅನ್ವಯಿಸುತ್ತೆ.
ಹ್ಮ್ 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 ಮೇಜರ್ ಮೇಜರ್ ಭ್ರಷ್ಟಾಚಾರ ಮಾಡೋರು ಸುಧಾಕರ್.
ಸುಧಾಕರ್ ಮಾಡಿದ್ರು ಮಾಡಿದ್ರು ಮಾಡಿದ್ರು. ಇವಾಗ ಚಾಮರಾಜನಗರದ ಇಶ್ಯೂ ಆಗಿರ್ಬೋದು, Chikkaballapur ದಲ್ಲಿ ಅಭಿವೃದ್ಧಿ ಅಂತಾರೆ, ಏನು ಅಭಿವೃದ್ಧಿ? DC ಆಫೀಸಿಂದ Chikkaballapura ವರೆಗೂ ರಸ್ತೆ ಇಲ್ಲ. 10 ವರ್ಷ ಅಧಿಕಾರ ಇದ್ರು ತಾನೆ, ಯಾಕೆ ಮಾಡಿಲ್ಲ? ಆಗ್ಬೋದಲ್ಲ. ಇಲ್ಲಿಂದ ಮತ್ತೆ ಗೌರಿಬಿದನೂರು ರೋಡಲ್ಲಿ ಬೆಟ್ಟದ ಇದರಲ್ಲಿ ಕಣಿವೆಯಲ್ಲಿ ರೋಡ್ ಹೋಗುತ್ತೆ, ಕರೆಕ್ಟಾಗಿ ಇವತ್ತಿಗೂ ರೋಡ್ ಆಗಲ್ಲ. ವಾರಕ್ಕೊಂದು ಲಾರಿ ಟಿಪ್ಪರ್ ಆಗುತ್ತೆ. ಯಾಕೆ ರಸ್ತೆಗಳು ಮಾಡಲಿಲ್ಲ?
ಹೌದು
ಈ ಅವರ ಅಧಿಕಾರದಲ್ಲಿದ್ದಂಥ ಸಮಯದಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಇವತ್ತು ಬ್ಲಡ್ ಚೆಕಪ್ ಕೊಟ್ಟರೆ 3 ದಿನಕ್ಕೆ ರಿಪೋರ್ಟ್ಗಳು ಬರ್ತಿತ್ತು. ಇವತ್ತಿನ ದಿನ ಏನು ಪ್ರದೀಪ್ ಈಶ್ವರ್ ಅವರು ಅಧಿಕಾರಕ್ಕೆ ಬಂದಿದ ಮೇಲೆ ಬೆಳಗ್ಗೆ ರಿಪೋರ್ಟ್ ಕೊಟ್ಟರೆ ಸಂಜೆ ರಿಪೋರ್ಟ್ ಸಿಗ್ತಿದೆ.
ಹೌದು.
ಇದು ಬದಲಾವಣೆ ಅಲ್ವಾ? ಇದು ಅಭಿವೃದ್ಧಿ ಅಲ್ವಾ? ಆಗ್ಬೋದಲ್ವಾ ಸರ್? ಅದೇ ಕಾರಣಕ್ಕೆ 2013ರಲ್ಲಿ ಏನು ಒಂದು ಮಹಿಳಾ ಕಾಲೇಜು ಗುದ್ಲಿ ಪೂಜೆ ಮಾಡಿದ್ರು ಸಿದ್ದರಾಮಯ್ಯನವರ ಅಧಿಕಾರದಲ್ಲಿದ್ದಾಗ. 2013ರಲ್ಲಿ ಮೊದಲು ಮಹಿಳಾ ಕಾಲೇಜು ಗುದ್ಲಿ ಪೂಜೆ ಮಾಡಿದ್ರು. 2023 ಆದರೂ ಅದು ಇದಾಗಿರಲ್ಲ, ಏನು ಓಪನ್ ಉದ್ಘಾಟನೆ ಆಗಿರಲ್ಲ. ಅದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೇ, ಡಾಕ್ಟರ್ MC ಸುಧಾಕರ್ ಅವರ ಉಸ್ತುವಾರಿ ಮಿನಿಸ್ಟರ್ಗಳಾಗಿ ಬಂದ್ರೇ, ಬಂದಿದ್ದ 2 ತಿಂಗಳಿಗೆ ಅದು ಉದ್ಘಾಟನೆ ಆಗುತ್ತೆ,
ಚಾಲನೆ ಸಿಗುತ್ತೆ.
ಚಾಲನೆ ಸಿಗುತ್ತೆ. ಅದೇ ರೀತಿ ಏನು ಮೆಡಿಕಲ್ ಕಾಲೇಜ್ ಅಂತ ಹೇಳ್ತಾರೆ, ಮೆಡಿಕಲ್ ಕಾಲೇಜು ಏನು ಸರ್ಕಾರದಲ್ಲಿ ಏನು ಅನೌನ್ಸ್ ಆಗುತ್ತೆ, ಅನೌನ್ಸ್ ಆದಮೇಲೆ 3 ವರ್ಷಕ್ಕೆ 50% 40% ಕೆಲಸ ಮುಗಿಸ್ಬಿಟ್ಟು ಬರೀ ಒಂಥರ ಮೊನ್ನೆ ಅಯೋಧ್ಯೆಯಲ್ಲಿ ದೇವರುಗಳು ದೇವಸ್ಥಾನಕ್ಕೆಲ್ಲ ಗೋಪುರಗಳು ಮಾಡಿದ್ರಲ್ಲ, POP ಗೋಪುರಗಳೆಲ್ಲ ಮಾಡಿ ಅಡ್ವರ್ಟೈಸ್ಮೆಂಟ್ ನೋಡಿಸಿ ದೇವಸ್ಥಾನ ಎಲ್ಲ ಕಂಪ್ಲೀಟ್ ಆಗಿದೆ ಅಂತೇಳ್ಬಿಟ್ಟು ದೇವಸ್ಥಾನ ಅರ್ಧಂಬರ್ಧ ಇದ್ದಂಗೆ ಓಪನಿಂಗ್ ಮಾಡಿಬಿಟ್ರು.
ಅರ್ಧಂಬರ್ಧ ಇದ್ದಾಗ ಓಪನ್ ಮಾಡಿದ್ರು,
ಸೇಮ್ ಅದೇ ಥರನೇ ಮೆಡಿಕಲ್ ಕಾಲೇಜ್ ಕೂಡ ಮಾಡಿದ್ರು.
ಅದೇ ತರ
ಅವ್ರವ್ರ ಸ್ವಂತ ಸ್ವಾರ್ಥಕ್ಕಾಗಿ, ಅವರವರ ಪಬ್ಲಿಷಿಂಗಾಗಿ ಅವರು ಸ್ವಾರ್ಥಕ್ಕಾಗಿ ಮಾಡ್ಕೊಂಡಿದ್ದಾರೆ ಅಷ್ಟೇ. ಜನರಿಗೇನು ಮಾಡಿಲ್ಲ. ಜನರಿಗೆ ಸಹಾಯ ಮಾಡಿದ್ದಾರೆ, ಜನರಿಗೆ ಅನುಕೂಲ ಆಗಿದೆ, ಜನರಿಗೆ ಅವ್ರ ಕಡೆಯಿಂದ ಏನೋ ಅಷ್ಟು ಸಹಾಯ ಆಗಿದೆ ಅಂತ ಹೇಳಿದಿದ್ರೆ 2023ರಲ್ಲಿ ಏನಕ್ಕೆ ಸೋಲಿಸ್ತಿದ್ರು?
ಹ್ಮ್ ಹಂಗಂತ.
ಅಲ್ವಾ? ಅದು 13, 14, 15, 20 ಸಾವಿರ ಲೀಡಲ್ಲಿ ಒಂದು ಆಪೋಸಿಟ್ ಕ್ಯಾಂಡಿಡೇಟ್ ಗೆಲ್ತಾರೆ ಅಂದರೆ, ಅದೇ ಅವರು ಅಧಿಕಾರದಲ್ಲಿ ಇದ್ದಂಥ ಟೈಮಲ್ಲಿ ಮೆಂಬರ್ ಎಲೆಕ್ಷನ್ಗೆ ಕಾಂಗ್ರೆಸ್ಸಿಂದ ಒಂದು ಕ್ಯಾಂಡಿಡೇಟ್ ಇರ್ತಿರ್ಲಿಲ್ಲ.
ಹೌದು
ಎಷ್ಟೋ ಹಳ್ಳಿಗಳಲ್ಲಿ ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟ್ ಇರಲಿಲ್ಲ.
ಹೌದು.
ಇವತ್ತಿನ ದಿನ ಮನೆ ಮನೆಯಲ್ಲೂ ಕಾಂಗ್ರೆಸ್ ನಾಯಕರಿದ್ದಾರೆ. ಮನೆ ಮನೆಯಲ್ಲೂ ಇವಾಗ ಯಾರು ನಮ್ಮ ಗ್ಯಾರಂಟಿ ಕಾರ್ಡ್ಗಳನ್ನ ಪಡಿತಿದ್ದಾರೆ, ಒಂದು ಮನೆಯ ಯಜಮಾನಿ ಗೃಹಲಕ್ಷ್ಮಿ ಪಡಿತಿದ್ದಾರೆ, ಗೃಹ ಜ್ಯೋತಿ ಪಡಿತಿದ್ದಾರೆ. ಇವರೆಲ್ಲ ಇವಾಗ ಮನೆ ಮನೆಗೆ ಒಂದು ಕಾಂಗ್ರೆಸ್ ನಾಯಕರು ಆಗಿದ್ದಾರೆ. ಇವತ್ತಿನ ದಿನ ಅವರೇ ವಾಲಂಟಿಯರ್ ಆಗಿ ಇವತ್ತಿನ ದಿನ ಕೆಲಸ ಮಾಡ್ತಿದ್ದಾರೆ ಪಕ್ಷಕ್ಕಾಗಿ.
ನಾಯಕಿಯರಾಗಿ. ಹ್ಮ್ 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 ಹ್ಮ್.
ನಮ್ಮ ಕಾಂಗ್ರೆಸ್ ಪಕ್ಷ ಏನು ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನ ಕೊಟ್ಟಿದೆ, ಏನು ಗ್ಯಾರಂಟಿ ಯೋಜನೆಗಳನ್ನ, ಆ ಯೋಜನೆಗಳು ಏನು ಇವತ್ತಿನ ದಿನ ಕೆಲಸ ಮಾಡ್ತಿದೆ, ಗ್ಯಾರಂಟಿ ಯೋಜನೆಗಳು ಒಂದು ಜೀವನಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗಾಗಿರ್ಬೋದು, ನಿರುದ್ಯೋಗಿಗಳಿಗಾಗಿರ್ಬೋದು, ಮನೆ ಯಜಮಾನಿಗಳಿಗಾಗಿರ್ಬೋದು, ಯಾರೋ ಒಂದು ವೃದ್ಧರಿಗಾಗಿರ್ಬೋದು, ಎಲ್ಲರೂ ಅವರವ್ರ ಜೀವನ ರೂಪಿಸ್ಕೊಳ್ಳೋದಕ್ಕೆ, ಅವ್ರವ್ರ ಜೀವನ ವೃದ್ಧಿಸ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರೋದು ಸಿದ್ದರಾಮಯ್ಯನವರು. ಏನು ಜಾರಿಗೆ ಕೊಟ್ಟಿದ್ದಾರೆ ಗ್ಯಾರಂಟಿ ಅದು ಒಂದು ಯೋಜನೆಗಳು, ಗ್ಯಾರಂಟಿ ಯೋಜನೆಗಳಿಗೆ ತಂದು ಕೊಟ್ಟಿದೆ ಸರ್.
ಹಾಗಾಗಿ ಸರ್ ಕಾಂಗ್ರೆಸ್ ಬರುತ್ತೆ.
ಪಕ್ಕ ಪಕ್ಕ ನಾವು ಅದರಲ್ಲಿ ಏನು ಹೇಳ್ಕೊಳ್ಳೋದಕ್ಕಿಲ್ಲ. ಇವತ್ತಿನ ದಿನ ಮೋದಿ ಬಂದಿದ್ದಾರೆ, ಏನು ಪ್ರಯೋಜನ ಅಲ್ವಾ?
ಹ್ಮ್.
ಇವತ್ತಿನ ದಿನ ಮೋದಿ ಏನು ಬಂದಿದ್ದಾರೆ, ಸುಳ್ಳಿನ ಸರಮಾಲೆಯನ್ನೇ ಹೊತ್ತು, ಕೊರಳಿಗೆ ಸುಳ್ಳಿನ ಸರಮಾಲೆಯನ್ನು ಹೊತ್ತು ಇವತ್ತಿನ ದಿನ Chikkaballapura ಕ್ಕೆ ಬಂದಿದ್ದಾರೆ. ಏನು ಹೇಳ್ತಾರೆ? 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳ್ತಾರ? ಇಲ್ಲ, ನಾನು ಚೀನಾ ಗಡಿಭಾಗದಲ್ಲಿ 200-300 ಕಿಲೋಮೀಟರ್ ಚೀನಾದವರು ಅಕ್ವೈರ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಾನು ನಾಳೆ ಎಲೆಕ್ಷನ್ ಆಗೋದ್ಮೇಲೆ ಮಾತಾಡ್ತೀನಿ ಅಂತ ಹೇಳ್ತಾರ? ಇಲ್ಲ, ಪಾಕಿಸ್ತಾನ ಏನು ಅದು ಬಾಂಬು ಇದಾಯಿತು, ಪುಲ್ವಾಮಾ ದಾಳಿ ವಿಚಾರ ಅಂತ ಬಂದರೆ ಅಲ್ಲಿನ ಜನರಲ್ ಇವರಾಗಿದ್ದರು ಯಾರು ಕೌನ್ಸಿಲು ಸತ್ಯಪಾಲ್ ಅವರು ಏನಿದ್ರು ಅವ್ರು ಓಪನ್ ಆಗಿ ಹೇಳಿದ್ರು, ರಾಜ್ಯಪಾಲರು ಈ ಮಾಹಿತಿ ಪ್ರಧಾನಮಂತ್ರಿಗಳಿಗೂ ಗೊತ್ತಿತ್ತು, ನಮಗೂ ಗೊತ್ತಿತ್ತು ಅಂತ ಹೇಳಿದ್ರು ಓಪನ್ ಆಗಿ.
ಪುಲ್ವಾಮಾ ರಾಜ್ಯಪಾಲ. ಹ್ಮ್
ಅದ್ರ ಬಗ್ಗೆ ಯಾಕೆ ಅದ್ರ ಬಗ್ಗೆ ಮಾತಾಡಲಿಲ್ಲ?
ಹ್ಮ್ ಹ್ಮ್
ಆಗ್ಬೋದಲ್ವಾ ಸರ್? ನಿರುದ್ಯೋಗದ ಬಗ್ಗೆ ಮಾತಾಡಲಿ ಇವತ್ತಿನ ದಿನ ದೇಶದಲ್ಲಿ. ಇಲ್ಲ ಏನೋ ಧರ್ಮ ಧರ್ಮ ಅಂತ ಹೇಳ್ತಾರೆ, ಹಿಂದೂ ಧರ್ಮಕ್ಕೆ ಏನು ಮಾಡಿದ್ದಾರೆ ಇವತ್ತಿನ ದಿನ ದೇಶದಲ್ಲಿ? ನಿಜನೇ ಅಲ್ವಾ ಸರ್? ಇವಾಗ ನಮ್ಮ Chikkaballapura ದಲ್ಲಿ ಇಷ್ಟೊಂದು ದೇವಸ್ಥಾನಗಳಿದೆ, ಮುಜರಾಯಿಗೆ ಸೇರಿದ ಇಷ್ಟೊಂದು ದೇವಸ್ಥಾನಗಳಿದೆ. ಕಳೆದ ವರ್ಷ ಅವ್ರದ್ದೇ ಅಧಿಕಾರ ಇತ್ತು, ಅವರ ಅಧಿಕಾರದಲ್ಲಿ ಮುಜರಾಯಿ ಒಂದು ಕಡೆಯಿಂದ ಏನು ಅಭಿವೃದ್ಧಿ ಮಾಡಿದ್ದಾರೆ ದೇವಸ್ಥಾನಗಳನ್ನ? ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡೋದು ಗೊತ್ತು ಅಲ್ವಾ? ಧರ್ಮದ ಮತ್ತೆ ಜಾತಿ ಹೆಸರಲ್ಲಿ ರಾಜಕಾರಣ ಮಾಡೋದು ಗೊತ್ತು, ಕೋಮು ಗಲಭೆ ಸೃಷ್ಟಿಸಿ ರಾಜಕಾರಣ ಮಾಡೋದು ಗೊತ್ತು.
ಹ್ಮ್. ದೇವ್ರ ಹೆಸರು ರಾಜಕಾರಣ. ಹ್ಮ್.
ಅಷ್ಟೇ ಹೊರತು ಜನರ ಜೊತೆ ಬೆರೆತು ಅವ್ರದ್ದು ವ್ಯಕ್ತಿತ್ವವನ್ನು ಬೆರೆತು ಅವ್ರು ಯಾವ ರೀತಿ ಅವ್ರಿಗೆ ಅನುಕೂಲ ಮಾಡಬೇಕು, ಜೀವನ ಯಾವ ರೀತಿ ರೂಪಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು ಜನರಲ್ಲಿ ಅನ್ನೋದು ಅವರಲ್ಲಿಲ್ಲ, BJPಯಲ್ಲಿಲ್ಲ.
ಬಿಜೆಪಿ ಅವ್ರಲ್ಲಿ ಇಲ್ಲ. ಎಸ್.
ನೋಡಿ, ಇವತ್ತಿನ ದಿನ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ಮಲ್ಲಿಕಾರ್ಜುನ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಏನು ನಮ್ಮ ಕಾಂಗ್ರೆಸ್ ಅಧಿಕಾರ ಒಂದು ಭರವಸೆಗಳನ್ನ ಕೊಟ್ಟಿದೆ. ರೈತರು ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಉದ್ಯೋಗ ಏನು ವಿದ್ಯಾರ್ಥಿಗಳಿಗೆ ಸಹಾಯಧನವಾಗಿ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಮನೆ ಯಜಮಾನಿಗೆ 1 ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ GSTಯಲ್ಲಿ ರೈತರಿಗೆ GSTಯಲ್ಲಿ ರೈತರು ಬೆಳೆಯುವಂಥ ಬೆಳೆಗಳಿಗೆ GSTಲಿ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಬೆಂಬಲ ಬೆಲೆ.
ಇವೆಲ್ಲ ನಾವು ಬೆಂಬಲ ಬೆಲೆಯೆಲ್ಲ ನಾವು ನಡ್ಸ್ಕೊಂಡು ಹೋಗ್ತೀವಿ. ಯಾಕಂದ್ರೆ ನಾವು ಈ ದೇಶದಲ್ಲಾಗಿರೋ ನಮ್ಮ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಪಕ್ಷ ಇದೆ, ನುಡಿದಂತೆ ನಡೆದ ಪಕ್ಷ ಇದೆ ಅಂತಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ. ಇದಕ್ಕಿಂತ ಮುಂಚೆ ಆಗಿರ್ಬೋದು, ಇವತ್ತಾಗಿರ್ಬೋದು, ನಾಳೆನೂ ಆಗಿರ್ಬೋದು,
ಸಂಘ ಕಾಂಗ್ರೆಸ್ ಬಂದೇ ಬರುತ್ತೆ ಈ ಸಲ.
ಪಕ್ಕ ಬರುತ್ತೆ ಸರ್, ಗ್ಯಾರಂಟಿ.
ಎಸ್, ನಿಮ್ಮ ಹೆಸರು?
ಬೇಕಾದ್ರೆ ನಮ್ಮ ಹೆಸರು ಬರ್ಕೊಂಬಿಡಿ, ಪಕ್ಕ ಬರುತ್ತೆ.
ನಿಮ್ಮ ಹೆಸರು? ನಿಮ್ಮ ಹೆಸರು ಹೇಳಿ.
ಆಮೇಲೆ ರಕ್ಷಾರಾಮಯ್ಯವ್ರ ಬಗ್ಗೆ ಒಂದು ಮಾತು ಹೇಳ್ಬಿಡ್ತೀನಿ. ರಕ್ಷಾರಾಮಯ್ಯವರು ಅಂತ ಬಂದರೆ ಅವ್ರ ತಾತನವರಾಗಿರ್ಬೋದು, MS ರಾಮಯ್ಯವರಾಗಿರ್ಬೋದು, ಅವ್ರ ಅಪ್ಪ ಅವರು MR Sitaram ಅವರಾಗಿರ್ಬೋದು, ಅವ್ರದ್ದೇ ಆದ ಒಂದು ರಾಜ್ಯಕ್ಕೆ ದೇಶಕ್ಕೆ ಅವ್ರದ್ದೇ ಆದ ಒಂದು ಕೊಡುಗೆ ಇದೆ. ಧಾರ್ಮಿಕವಾಗಿ ಆಗಿರ್ಬೋದು, ಧಾರ್ಮಿಕವಾಗಿ ಕೈವಾರ ದೇವಸ್ಥಾನ ಕಟ್ಟಿ ಅವ್ರದ್ದೇ ಆದ ಒಂದು ಸೇವೆ ಮಾಡ್ತಿದ್ದಾರೆ. ವೈದ್ಯಕೀಯವಾಗಿ ಒಂದು MS Ramaiah ಹಾಸ್ಪಿಟಲನ್ನು ಕಟ್ಟಿ ಅವ್ರದ್ದೇ ಆದ ಒಂದು ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಶೈಕ್ಷಣಿಕವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಕೂಡ ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಕೋವಿಡ್ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಕೋವಿಡ್ ಕಿಟ್ಗಳನ್ನ ಕೊಟ್ಟಿದ್ದಾರೆ. ಈ ರೀತಿ ಎಲ್ಲ ಬಡ ಒಂದು ಸಮುದಾಯಗಳನ್ನ ಗುರುತಿಸಿ ಅವರ ಮೇಲೆ ಬರೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ಒಂದು ಸಪೋರ್ಟ್ ಮಾಡಿರೋದು ಯಾವುದಾದ್ರು ಇದ್ದರೆ ಅದು ನಮ್ಮ MS ರಾಮಯ್ಯವರ ಕುಟುಂಬ ಅಂತ ಹೇಳ್ಬೋದು. ನಮ್ಮ ರಕ್ಷಾರಾಮಯ್ಯವರು ತುಂಬ ಒಳ್ಳೆಯವರು ಸರ್. ನಮ್ಮ ಕ್ಷೇತ್ರದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆ ತುಂಬ ಅವ್ರನ್ನ ಹಚ್ಕೊಂಡಿದ್ದಾರೆ, ಅವ್ರನ್ನ ಇಷ್ಟಪಟ್ಟಿದ್ದಾರೆ, ಅವ್ರ ನಾಯಕತ್ವ ಬೇಕು ಅಂತ ಹೇಳ್ತಿದ್ದಾರೆ.
ಗೆಲ್ಸ್ತಾರೆ, ಗೆಲ್ಸ್ತಾರೆ ಹಾಗಾದ್ರೆ.
ಅವ್ರ ಪಕ್ಕ ಗೆಲ್ಲೇ ಗೆಲ್ತಾರೆ. ಯಾಕಂದರೆ ನಾವು ಡೈಲಿ ಕ್ಯಾಂಪೇನ್ ಮಾಡ್ತಿದ್ದೀವಿ ಸರ್. ನಾವು ಒಂದು 100ಕ್ಕೆ 100ರಷ್ಟು ಎಲ್ಲ ಮನೆಯಲ್ಲಾಗಿರ್ಬೋದು, ಎಲ್ಲ ಒಂದು ರಸ್ತೆಗಳಲ್ಲಾಗಿರ್ಬೋದು, ರಕ್ಷಾರಾಮಯ್ಯವ್ರ ಹೆಸರು ಬಿಟ್ಟರೆ ಇನ್ಯಾರ್ದು ಇಲ್ಲ ಸರ್.
ಎಸ್, ನಿಮ್ಮ ಹೆಸರು ಸರ್?
ಪ್ರಸನ್ನ ಕುಮಾರ್ ಅಂತ ಸರ್.
ಪ್ರಸನ್ನ ಕುಮಾರ್.